ಕಾಡಳ ಸಣ್ಣವ್ವ
ಏ
ಪರದೇಶಿ ಕೂಸಿಂದು ಎಂತ ದೈವ ಕಾಡಳ ಸಣ್ಣವ್ವ.
ಏ ಕೇಳಾರಿ ದೈವ ಸೊತ್ತ ಎಟ್ಟು ಬಾವ, ಕೇಳಾರಿ ದೈವ ಸೊತ್ತ ಎಟ್ಟು ಬಾವ, ಪರದೇಸಿ ಕೂಸಿಂದು ಎಂತ ದೈವ ಕಾಡಳ ಸಣ್ಣ ಹೂವ, ಪರದೇಸಿ ಕೂಸಿಂದು ಎಂತ ದೈವ ಕಾಡಳ ಸಣ್ಣ ಹೂವ.
ಹಣದಂತ ತಾಯಿನ ಕಳ್ಕೊಂಡೆ ನವ್ವ. ಕೊನೆ ಮಾತು ಹೇಳ್ತೀನಿ ಕೇಳ್ರಿ. ಇಲ್ಲಿ ಮಲತಾಯಿ ಮಲಮಗಳಿಗೆ ಯಾವ ರೀತಿ ಕಾಡ್ತಾಳ, ಇದು ಹಾಡು ಕೇಳಿದ್ರೆ ತಮ್ಮ ಕೂತೋರ್ ಕಣ್ಣಾಗ ನೀರು ತಾನೇ ಬರ್ಬೇಕು. ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ. ಇಟ್ಟು ತಾನೇ ಕೇಳೋದು ಬೇರೆ, ಇದೊಂದು ಕ್ಯಾಲಿ ಹಾಡೋದು ಅಟ್ಟೆ ಕೇಳಿ ದಾಲಿ ಮಾಡ್ಬೇಡ ಅನಾಗಳು, ದಯವಿಟ್ಟು ಕೈ ಮುಗಿತೀನಿ ಸರ್.
ಯಾರು ದಾಂಡ್ಲಿ ಮಾಡಬೇಡ, ಕೈ ಮುಗಿತೀವಿ. ಹೌದು,
ತಿಮ್ಮಣ್ಣ ಕಾಕ, ನೀ ಜರ ಸುಮ್ಕುಂದ್ರು ಸುಡಿ ಮಗನ. ಹಾ,
ಯಾರು ಇನ್ನೊಂದ್ಸಲ ಹೇಳು, ಯಾರವ?
ಇಲ್ಲ ಇಲ್ಲ ಕಾಕ.
ಕಾಕ.
ಹಾ, ಅದಕ್ಕ ಇಲ್ಲಿ ಲಗ್ನ ಆಗಿರ್ತದ, ಇಬ್ಬರು ಗಂಡ ಹೆಂಡತಿ ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಿ ಬರ್ತಾ ಹತ್ತು ವರ್ಷದ ಕೂಸು ಹೆಣ್ಣು ಮಗಳು ಕೂಸಿರ್ಲಕ್ಕಾಗಿ ತಾಯಿ ತೀರ್ ಬಿಡ್ತಾವ.
ಹೌದು, ಹೌದಿಪ್ಪ, ಹೌದು ಹೌದು ಹೌದು
ಹೌದಾ? ತಾಯಿ ತೀರ್ದಾಗ ಇದು ಸತ್ಯ ಘಟನೆ. ತಾಯಿ ತೀರ್ದಾಗ ಊರು ಹಿರಿಯರೆಲ್ಲ ಕೂಡಿ ಏನಂತಾರ, ನೀ ಸಣ್ಣವದಿಪ್ಪ, ಮಗಳ ಲಗ್ನ ಮಾಡಿಕೊಟ್ಟ ಮನ್ ಗಂಡನ ಮನೆಗೆ ಹೋಗ್ತಾಳ, ನೀ ಇನ್ನೊಂದು ಲಗ್ನ ಆಗತ್ತೆ ತಿಳ್ಕೊಂಡು ಊರು ಹಿರಿಯರೆಲ್ಲರೂ ಓಣ್ಯಾನ ಹಿರಿಯರು ಕೂಡಿ ಹೇಳಿದಾಗ ಆ ಲಗ್ನ ಹಿರಿಯರ ಮಾತಿಗೆ ಲಗ್ನ ಹಾಕನ.
ಹೌದು.
ಆಕಿಗೆ ಹೇಳ್ತಾರೆ ಹಿರಿಯರು, ನೋಡವ ಮೊದಲು ಹುಟ್ಟಿದೊಂದು ಮಗಳಾದ, ಆಕಿನ ಜಾಕಿ ಮಾಡೋ ಕರ್ತ ನಿಂದೈತಿ, ಆಕಿನ ಹೂವಿನಾಗ ಹೂವಿನಾಗ ಜಾಕಿ ಮಾಡಿ ಗಂಡನ ಮನೆಗೆ ಕಳ್ಸೋ ಧರ್ಮ ನಿಂದೈತೆವ, ಅದು ನಿನ್ನ ಹೊಟ್ಟಿಲಿ ಹುಟ್ಟಿದ ಮಕ್ಕಳ ಮಗಳ ತಿಳ್ಕೊಂಡು ಜಾಕಿ ಮಾಡಕ್ ಕಳ್ಸತ್ತ ಊರ್ ಹಿರಿಯರು ಹೇಳಿದ ಕೂಡಲೇ ಆಯ್ತು ತಿಳ್ಕೊಂಡು ಮಾತು ಕೊಟ್ಟು ಮನೆಗೆ ಬರ್ತಾಳ.
ಏನತ್ತಪ್ಪ? ಹೌದು ಹೌದು ಹೌದು
ಯಾರು ಮಲತಾಯಿ ಮನೆಗೆ ಬರ್ತಾಳ.
ಹೌದಿಪ್ಪ, ಹೌದು ಹೌದು ಹೌದು.
ಮನೆಗೆ ಬಂದ ಕೂಡಲೇ ಮಲತಾಯಿ ಮನಸ್ಸು ಪರಕ್ ಆಗ್ತದ ನೋಡಿ, ವಿಚಾರ ಮಾಡಿ.
ಹೆಂಗ್ರಿಪ್ಪ?
ಹೆಣ್ಣಿನ ಧರ್ಮ ಹೆಂಗೈತಿ, ಪರಕ್ ಆಗ್ತದ.
ಹೌದು,
ಪರಕಾಗಿ ಆ ಮಲಮಗಳಿಗೆ ಯಾವ ರೀತಿ ಕಾಡ್ತಾಳ ಅಂತಕ್ಕಂಥದ್ದು ಸ್ವಲ್ಪ ಲಕ್ಷ ಕೊಟ್ಟು ಕೇಳಿ.
ಈ ಹಾಡು ಹೇಳ್ರಲ್ಲಪ್ಪ.
ಹಣದಂತ ತಾಯಿನ ಕಳಕೊಂಡೆ ನವ್ವ, ನಾನು ಇದ್ದೇನಾಗ ಸಣ್ಣ ಶಿಶುವ, ನಂದು ಸಣ್ಣ ಜೀವ ತೀರಿ ಹಡದವ್ವ, ನಂದು ಸಣ್ಣ ಜೀವ ತೀರಿ ಹಡದವ್ವ. ಏ ತಂದಿ ಮಾಡಿಕೊಂಡಾನು ಮಲವ್ವ, ಬಂದಳ ಸಣ್ಣವ್ವ,
ಏ
ತಂದೆ ಮಾಡಿಕೊಂಡಾನು ಮಲವ್ವ ಬಂದಳ ಸಣ್ಣವ್ವ.
ಏ ಕೇಳಾರೆ ದೈವ ಸೊತ್ತ ಎಟ್ಟು ಬಾವ, ಕೇಳಾರೆ ದೈವ ಸೊತ್ತ ಎಟ್ಟು ಬಾವ, ಏ ಪರದೇಶ ಕೋಸೆಂದು ಎಂತ ದೈವ ಕಾಡಳ ಸಣ್ಣವ್ವ, ಪರದೇಶ ಕೋಸೆಂದು ಎಂತ ದೈವ ಕಾಡಳ ಸಣ್ಣವ್ವ.
ಸಿರಿತಾನ ಕೊಟ್ಟಿದ್ದು ಮರುತು ಪರಶಿವ. ಏ ತಂದಾಗೆ ಕುಂತಾನ ಕೇಳರಿ ಮಾದೇವ. ಏ ಕಾಡಿ ಸಣ್ಣವ್ವ ಆಗಿ ನನಗ ಹಸುವ, ಕಾಡಳ ಸಣ್ಣವ್ವ ಆಗಿ ನನಗ ಹಸುವ. ಏ ಹೊಟ್ಟಿಗೆ ಇಲ್ಲಾರಿ
ಎಲ್ಲಾರೆ ಅಲ್ಲ ತುಸುವ ಉಳದಿಲ್ಲ ಕಸುವ.
ಕಸುವ,
ಏ ಹೊಟ್ಟೆಗೆ ಎಲ್ಲಾರೆ ಅಲ್ಲ ತುಸುವ ಉಳದಿಲ್ಲ.
ಹೊಟ್ಟಿಗೆ ಉಳದಿಲ್ಲ ಕಸುವ.
ಏ ಕೇಳಾರೆ ದೈವ ಸೊತ್ತ ಎಟ್ಟು ಬಾವ, ಕೇಳಾರೆ ದೈವ ಸೊತ್ತ ಎಟ್ಟು ಬಾವ, ಪರದೇಶ ಕೋಸೆಂದು ಎಂತ ದೈವ ಕಾಡಳ ಸಣ್ಣವ್ವ, ಪರದೇಶ ಕೋಸೆಂದು ಎಂತ ದೈವ ಕಾಡಳ ಸಣ್ಣವ್ವ.
ಅದಕ್ಕೆ ತಮ್ಮ ಹೆಣ್ಣಿನ ಗೋಳಿ ಹೆಂಗೈತಿ ಅಂತ ಕೇಳಿದ್ರ, ಮಲತಾಯಿ ಮನೆಗೆ ಬಂದಳು, ಮಗಳ ಮ್ಯಾಲ ಮನಸ್ಸು ಪರಕ್ ಮಾಡಿದಳು.
ಹೆಂಗೈತ್ರಿ ಬಾಬಾ? ಹೌದು ಹೌದು
ಇದು ನಾನು ಹೊಟ್ಟಿಲ ಹುಟ್ಟಿಲ್ಲಲ್ಲ ಅಂತ ತಿಳ್ಕೊಂಡು ಮನಸ್ಸಿನ ಕಟಕ್ ಮಾಡಿದಳು. ಮಲಮಗಳಿಗೆ ವಿಪರೀತ ಕಾಲಕ್ಕೆ ಚಾಲು ಮಾಡಿದಳು.
ಹೌದಿಪ್ಪ.
ಹೊಸರಂಡಿ ನಿನಗೇನಾಗದ, ನಿನ್ನ ಮಾರಿಗೆ ಅವ್ರು ಕೂಲಿ ಕೆಲಸ ಮಾಡಿ ಪಗಾರ ತರ್ತಾರ, ಹಗಲ ರಾತ್ರಿ ದುಡಿತಾರ, ನಿನಗೇನಾಗ ಹುಚ್ಚರಂಡಿ ತಗೊಂಡು ಹೊಡಿ ಬಡಿ ಮಾಡಕತ್ತಳು.
ಹೌದು
ಮಲಮಗಳಿಗೆ ತ್ರಾಸು ಕೊಡಕತ್ತಳು, ಉಪವಾಸ ವನವಾಸ ಕೆಡಲಕತ್ತಳು.
ಹೌದು ಹೌದಿಪ್ಪ.
ಹೊಟ್ಟೆ ಹಸ್ ಹಸದಾದ ಯಾವ ಊಟ ಕೂಡ ಸಣ್ಣವ ಅಂದ್ರ ಕೂಡಲೇ ಕರೆ ಊಟ ಮಾಡಿಸ್ಕೊಡ ಕೆಲಸ ಮಾಡುತ್ತ ನಿನಗೆ ಊಟ ಇಲ್ಲ ಅಂತ ತಿಳ್ಕೊಂಡು ತ್ರಾಸ ಮಾಡಕತ್ತಳು.
ಹೌದು ಹೌದು ಹೌದು.
ಆ ಹೆಣ್ಣು ಕೂಸಳ್ಳಕತ್ತು.
ಹಾ
ಏ ಭಗವಂತ, ನನಗೂ ನನ್ನ ತಾಯಿ ಇದ್ರೆ ಇಂಥ ಪರಿಸ್ಥಿತಿ ಬರ್ತಿದ್ದೇನೋ ಭಗವಂತ.
ಹೌದು
ಹುಚ್ಚಿರ್ಲಿ ಹುಳುಕಿರ್ಲಿ ಕುಡ್ಡಿರ್ಲಿ ಕುಂಟಿರ್ಲಿ, ನನ್ನ ಪಾಲಿಗೆ ತಾಯಿ ಇದ್ರೆ ನನಗೆ ಇಂಥ ಪರಿಸ್ಥಿತಿ ಬರ್ತಿತ್ತಂತ ತಿಳ್ಕೊಂಡು ಬೋರಾಡಿ ಹೇಳ್ತದ ಭಗವಂತಗ.
ಹೌದು.
ಭಗವಂತ ಬೇಡ್ಕೋತಾಳ, ನನಗಿಂತ ಪರಿಸ್ಥಿತಿ ಬರಬಾರ್ದಾಗಿತ್ತು ಅಂತ ತಿಳ್ಕೊಂಡು ಸಣ್ಣ ಕೂಸು ಬೋರಾಡಿ ಹೇಳ್ತಾಳ. ಮಲತಾಯಿಗೆ ಕರುಣೆ ಬರ್ಲಾರ್ದ, ಏ ಹುಚ್ಚರಾಂಡಿ,
ಓ
ಏಳು ನಸಿನಾಗ ನಾಲ್ಕು ಗಂಟೆ ಕೇಳು ಕೂಲಿ ಕೆಲಸ. ಅದಕ್ಕ ಅಂತಾರ ತಂದೆ ಸತ್ರ ಮಕ್ಳು ಪರದೇಶ ಆಗಂಗಿಲ್ಲತ್ರಿ.
ಏನಂತ ಏನ್ರಿ?
ತಂದೆ ಸತ್ರ ಮಕ್ಳು ಪರದೇಶ ಆಗಂಗಿಲ್ಲತ್ತ, ತಾಯಿ ಸತ್ರ ಮಕ್ಳು ಪರದೇಶ ಆಕ್ಕವ.
ಮತ್ತ ಅದು ಹೆಂಗ್ರಿಪ್ಪ?
ಹೆಂಗ ಕೇಳು, ತಂದೆ ಸತ್ನಪ್ಪ ಅಂತಂದ್ರ ತಾಯಿ ಇದ್ರು ಅಂದ್ರ ಉಪವಾಸ ವನವಾಸ ಬಿದ್ದು ಕಸ ಮುಸ್ರಿ ಮಾಡಿ ಅಲ್ಲಿ ಇಲ್ಲಿ ಡೆಬ್ಬಿ ಹಾಯಿಸಿ ಅಲ್ಲಿ ಇಲ್ಲಿ ಕಸ ಗೂಡಿಸ್ಕೊಂಡು ಬಂದು ತನ್ನ ಸೆರಗಿನಾಗ ಚಾಕಿ ಜತನ ಮಾಡಿ ಮಕ್ಕಳನ್ನ ಚಾಕಿ ಜತನ ಮಾಡಿ ಊಟ ಮಾಡಿಸ್ತಾಳ ತಾಯಿ, ಊಟ ಮಾಡಿಸ್ತಾಳ.
ಹೆಂಗ್ರಿ ಬಾಬಾ? ಹಾ ಹಾ ಹೌದು, ಮಂದಿ ಮನಿ. ಹೌದು ಹೌದು.
ಹೌದಾ? ಅದೇ ತಾಯಿ ಸತ್ತಿದ್ರು ಅಂದ್ರ, ತಾಯಿ ಸತ್ತು ಹೋಗಿದ್ರು ಅಂದ್ರೆ ಮಗ ಇವ ಮಕ್ಕಳು ನೋಡಂಗಿಲ್ರಿ ಮಗ, ಮತ್ತೊಂದು ಲಗ್ನ ಮಾಡ್ಕೊಂಡು ಮಸ್ತ್ ಮಜಾ ಮಾಡ್ಕೊಂಡು ಪಿಕ್ಚರ್ ನೋಡ್ಕೊಂಡು ತಿರ್ಗಾಡ್ತಾನೆ.
ಹಾ ಹಾ
ಹೌದಲ್ರಿ? ತಾಯಿ ಸತ್ರ ಮಕ್ಳು ಪರದೇಶಕ್ಕ, ತಂದೆ ಸತ್ರ ಮಕ್ಳು ಪರದೇಶ ಆಗಂಗಿಲ್ಲ.
ಬಂಗಾರಿ. ಹೌದು, ಹೌದಿಪ್ಪ, ಹೌದು ಹೌದು ಹೌದು
ಹೌದಲ್ರಿ? ಇದು ಸತ್ಯ ಮಾತದ. ಅವಾಗ ಬೋರ್ಯಾಡ್ ಹತ್ತಿರ್ತಾಳ ತಾಯಿ, ಮಗಳು ಅಂತ ಕಷ್ಟ ಬರ್ತದ, ಈ ಪರಿಸ್ಥಿತಿ ಬರಬಾರ್ದು.
ಹೌದು.
ಸತ್ಯ ಘಟನೆ ಇದು ಆತ್ಮೀಯ ಬಂಧುಗಳೇ, ಸುಳ್ಳಲ್ಲ ಇದು ಪರಿಸ್ಥಿತಿ. ಮುಂದೆ ಆ ಮಗಳ ಪರಿಸ್ಥಿತಿ ಏನಾಕ್ಕದ ಕೇಳಿ.
ಹೇಳ್ರಿಪ್ಪ.
ಯಪ್ಪ ಸತ್ತಳ ನನಗ ಬೆಳಗಿನ ಜಾವ ಮಾಡಂತ ಬೈತಾಳೋ ಕಸ ಮುಸರಿ.
ನನಗ ಬೆಳಗಿನ ಮನೆ ಮುಸುರಿ ಕಸವ
ಏ ಯಪ್ಪ ಸತ್ತಳ ನನಗ ಬೆಳಗಿನ ಜಾವ, ಏ ಮಾಡಂತ ಬೈತಾಳೋ ಮನೆ ಮುಸರಿ ಕಸವ. ಏ ತಾಳಲಾರೆನು ನೋವ ಕಾಯ ಗುರುದೇವ, ತಾಳಲಾರೆನು ನೋವ ಕಾಯ ಗುರುದೇವ. ಏ ನೀರ ತರ ಲಾಕ ನನಗ
ಲಾಕ ನನಗ ಕೊಟ್ಟಳ ಕಡವ
ತಿಂತಳ ಜೀವ,
ಏ
ನೀರ ತರ ಲಾಕ ನನಗ ಕೊಟ್ಟಳ ಕೊಡವ ತಿಂತಳ ಜೀವ.
ನನಗ ಕೊಟ್ಟಳ ಕೊಡವ
ಏ ಕೇಳಾರೆ ದೈವ ಸೊತ್ತ ಎಟ್ಟು ಬಾವ, ಕೇಳಾರೆ ದೈವ ಸೊತ್ತ ಎಟ್ಟು ಬಾವ, ಪರದೇಸೆ ಕೋಸೆ ದೋಹ್ಯಂತ ದೈವ ಕಾಡಳ ಸಣ್ಣವ್ವ, ಪರದೇಸೆ ಕೋಸೆ ದೋಹ್ಯಂತ ದೈವ ಕಾಡಳ ಸಣ್ಣವ್ವ.
ಮಲತಾಯಿ ಮಲಮಗಳಿಗೆ ನಾಲ್ಕೆ ಕೆಬ್ಬಿಸ್ತಾಳ ಹುಚ್ಚರಂಡಿ, ಮನಿ ಕಸ ಮುಸ್ರಿ ಮಾಡತ್ತ ಬೈತಾಳ ಬೈತಾಳ ಎದ್ದ ಕಸ ಮುಸ್ರಿ ಮಾಡ್ತಾಳ.
ಹೌದು
ಊರ್ ಹೊರಗಿತ್ತು ಬಾವಿ, ಕೊಡ ತಗೊಂಡು ನೀರ್ ತಗೊಂಡ್ ಬಾ ಹಗ್ಗ ಕೊಟ್ಟು ಕಳಿಸ್ತಾಳ.
ಹೌದು ಹೌದು
ಆ ಹೆಣ್ಣು ಬಾಲಿ ಕೊಡ ತಗೊಂಡು ಬಾವಿ ನೀರಿಗೆ ಬರ್ತದ.
ಹೌದಪ್ಪ, ಹೌದು
ಬಂದ ಕೂಡಲೇ ಕೊಡ ಬಾಯಾಗ ಹಗ್ಗ ಕಟ್ಟಿ ಬಾಯಾಗ ಬಿಟ್ಟಿರ್ತಾಳ.
ಹೌದು.
ಆ ಕೊಡ ಜಗ್ಗಾಗ ಏನ್ ಹಾಕದ ಕೇಳ್ತಮ್ಮ.
ಏನಾಗ್ತೈತಿಪ್ಪ?
ಊರ ಹೊರಗಿನ ಬಾವಿಗೆ ಹೋಗ್ಯಾಳ ಕಂದವ್ವ, ಏ ನೀರಾಸದಾನಕ ಬಿಟ್ಟಾಳೋ ಕೊಡವ.
ಏ ಕೊಡ ನಿಂತು ನಡುವ ಕೈಯಾಗೆ ದಾವ, ಕೊಡ ನಿಂತು ನಡುವ ಕೈಯಾಗೆ ದಾವ.
ಏ
ತರ್ಕಿಗೆ ಬರ್ತಾಳು ಹಡದವ್ವ ಮಾಡ್ಯಾಳ ನೆನುವ.
ಏ
ತರ್ಕಿಗೆ ಬರ್ತಾಳು ಹಡದವ್ವ ಮಾಡ್ಯಾಳ ನೆನುವ.
ಏ ಕೇಳಾರೆ ದೈವ ಸೋತ ಎಟ್ಟು ಬಾವ, ಕೇಳಾರೆ ದೈವ ಸೋತ ಎಟ್ಟು ಬಾವ, ಪರದೇಶಿ ಕೂಸೆಂದು ಎಂತ ದೈವ ಕಾಡಳ ಸಣ್ಣವ್ವ, ಪರದೇಶಿ ಕೂಸೆಂದು ಎಂತ ದೈವ ಕಾಡಳ ಸಣ್ಣವ್ವ.
ಕೊಡ ತೊಂದು ಬಾವಿ ನೀರಿಗೆ ಬಂದಾಳ ತಮ್ಮ ಹೆಣ್ಣು ಕೂಸು.
ಹೌದು.
ಬಾವ್ಯಾಗ ಕೊಡ ಬಿಟ್ಟಾಳ, ನೀರು ಜಗ್ಬೇಕಂತ ಕೊಡ ಅರ್ಧಕ್ಕೆ ಬಂದದ, ಕೈ ಎಲ್ಲ ಗುಳ್ಳಿ ಎದ್ದು ರಾಮ ರಗತಾಗಿ ರಗತ ನೀರಾಗ ಸೋರಾಕತ್ತದ.
ಹೌದಿಪ್ಪ ಹೌದು.
ಸಣ್ಣ ಹುಡುಗಿ ಏನ್ ಮಾಡ್ತದ, ಜಗ್ಬೇಕಂತ ರಟ್ಟಾಗ ಶಕ್ತಿ ಇಲ್ಲ, ಹೊಟ್ಟಾಗ ಅನ್ನಿಲ್ಲ, ಇನ್ನು ಕೊಡ ಬಿಡ್ತಾಳ, ಬಾವ್ಯಾಗ ಮುಣುಗ್ತದ.
ಹೌದು ಹೌದು. ಹೌದು
ಮಲತಾಯಿ ಹಂಗೆ ಹೋದ್ರ ಮಲತಾಯಿ ಹೊಡೆದ ಸಾಯಿ ಹೊಡಿತಾಳ.
ಹೌದು.
ನೋಡಿ ವಿಚಾರ ಮಾಡ್ರಿ ಪರಿಸ್ಥಿತಿ ಹೆಂಗ್ ಬತ್ತು.
ಹೌದಪ್ಪ
ಅಡಕಿ ಅಡ್ಕೋತಿನೊಳಗೆ ಅಡಕಿ ಸಿಕ್ಕಂಗಾಯ್ತು ಹೆಣ್ಣಿನ ಪರಿಸ್ಥಿತಿ.
ಹೌದು ಹೌದು ಹೌದು.
ಹೌದಾ? ಇನ್ನ ಕೊಣ ಬಿಡ್ತಾಳ, ನೀರ ಮುಣುಗ್ತದ, ಜಗ್ಬೇಕಂತಾಳ, ರಗತ್ ಒಂದೇ ಸವನು ಸೋರಕತ್ತದ, ಶಕ್ತಿ ಇಲ್ಲ, ಹಂಗೆ ಹೊಕ್ಕಿನಿ ಮಲತಾಯಿ ಹೊಡಿತಾಳ.
ಹೌದು.
ಅವಾಗ ಹೆಣ್ಣು ಬಾಲಿ ಬೋರ್ಯಾಡಿ ಅಳ್ತದ, ಅಳ್ತತ್ತ ತಾಯಿ ನೆನಪು ತೆಗಿತದ. ಏ ಭಗವಂತ, ನನಗಿಂತ ಪರಿಸ್ಥಿತಿ ತಂದೆಲ್ಲ ಎಲ್ಲಮ್ಮ ದೇವಿ ಅತ್ ಬೋರಾಡಿ ಅಳ್ತದ. ಬಾಯಾಗ ಹಣಿಕೆ ಹಾಕಿ ನೋಡ್ತದ ಹುಡುಗಿ, ಜೀವನ ಮಲತಾಯಿ ಕೈಯಾಗ ಕೊಡಬಾರ್ದು, ನನ್ನ ಪ್ರಾಣ ನಾನೇ ಕೊಡ್ಬೇಕಂತ ತಿಳ್ಕೊಂಡು ಮಲತಾಯಿ ಕೈಯಾಗ ಕೊಡಬಾರ್ದು ತಿಳ್ಕೊಂಡು ಬಾಯಾಗ ಹಣಿಕೆ ಹಾಕಿ ನೋಡ್ತದ. ನೀರಾಗ ತಾಯಿ ರೂಪ ಕಾಣ್ತದ.
ಹೌದು.
ನೋಡ್ರಿ ಹೆಣ್ಣು ಬಾಲಿ ನೀರಾಗ ತಾಯಿ ರೂಪ ಕಾಣ್ತದ. ಕಂಡು ಕೂಡಲೇ ಮಗಳಂತದ, ಯವ್ವ ನೀ ಇಲ್ಲಿ ಅದಿಯಲ್ಲ ಬಾಯಾಗ, ನನ್ನ ನೀನು ಕರ್ಕೋ ತಿಳ್ಕೊಂಡು ಬಾಯಾಗ ಜಿಗ್ಲಾಕ ಹೊಕ್ಕದ, ಜಿಗದ ಪ್ರಾಣ ಕೊಡ್ತದ. ನೋಡ್ರಿ ಆತ್ಮೀಯ ಬಂಧುಗಳೇ, ಜಿಗುವಂತ ಟೈಮ್ದಾಗ ಏನಂತದ, ಅವ್ವ ಅವ್ವ ಎಲ್ಲಿ ಹೋದೆ ತಾಯಮ್ಮ
ಯವ್ವ
ಮರತೆ ಮುಣಗಿತ್ಯಾನಾಗಿಂದು, ಎಲ್ಲಿ ಹೋದೆ ತಾಯೇ
ಮುಳಗಿತೆ ಯವ್ವ ಮರತ್
ಮರತೆ ಮುಣಗಿತ್ಯಾನಾಗಿಂದು, ನೀರಾಗ ಕಣ್ಣಗೈತೋ ತಾಯಿಯ ರುವ, ಅವ್ವ ಎಂದು ಬಾವಿಗೆ ಹಾರಾದೋ ಅರುವ.
ಕಂಡಗೈತೋ ತಾಯಿಯ ಬಾವಿಗೆ ಹಾರ್ಯಾದೋ
ಏ ಹಾರಿ ಕಂದವ್ವ
ಸೇರಿ ಗಂಗಿ ದಡವ,
ಹಾರಿ ಕಂದವ್ವ ಸೇರಿ ಗಂಗಿ ದಡವ. ಏ ಹೊಂದ್ಯಾಳ ಕೇಳ
ಕೇಳರಿ ತಾನು ಸಾವ
ಕಾರಣ ಸಣ್ಣವ್ವ,
ಏ
ಒಂದ್ಯಾಳ ಕೇಳರಿ ತಾನು ಸಾವ ಕಾರಣ ಮಲ ಅವ್ವ.
ಏ ಕೇಳಾರೆ ದೈವ ಸೊತ್ತ ಎಟ್ಟು ಬಾವ, ಕೇಳಾರೆ ದೈವ ಸೊತ್ತ ಎಟ್ಟು ಬಾವ, ಪರದೇಸಿ ಕೋಸೆಂದು ಎಂತ ದೈವ ಕಾಡಳ ಸಣ್ಣವ್ವ, ಪರದೇಸಿ ಕೋಸೆಂದು ಎಂತ ದೈವ ಕಾಡಳ ಸಣ್ಣವ್ವ.
ಮಲತಾಯಿ ಕೈಯ ಪ್ರಾಣ ಕೊಡ್ಬಾರ್ದು ತಿಳ್ಕೊಂಡು, ಜೀವ ಕೊಡ್ಬಾರ್ದು ತಿಳ್ಕೊಂಡು ಬಾಯಿ ಒಳಗೆ ತನ್ನ ತಾಯಿ ರೂಪ ಕಂಡಾಗ ಹಾರಿ ಜಿಗದ ಪ್ರಾಣ ಬಿಟ್ಟು ನೋಡ್ರಿ ಆತ್ಮೀಯ ಬಂದ ಸಣ್ಣ ಕೂಸು ಸಣ್ಣ ಬಾಲ ಎಂತ ಕಳಮರ್ಗಿರ್ಬೇಕು, ಎಂತ ಕಷ್ಟ ಬಂದಿರ್ಬೇಕು ಆ ತಾಯಿಗೆ.
ಹೌದು ಹೌದಪ್ಪ ಹೌದು ಹೌದು.
ಅವಾಗ ಸುದ್ದಿ ಮುಟ್ಟಿತು, ಎಲ್ಲಿ ಹೋಯ್ತು?
ಎಲ್ಲಿಗಿರಿಪ್ಪ?
ಸ್ಟೇಷನ್ಗೆ ಹೋಯ್ತು ಸುದ್ದಿ. ಯಾರಿಂದ ಸತ್ತಳು ಅಂದ್ರೆ ಮಲತಾಯಿದಿಂದ ಮಲಮಗಳ ಸತ್ತ ತಿಳ್ಕೊಂಡು ಆಕಿನ ತಲೆ ಬೋಳಿಸಿ ಊರ್ ತುಂಬೆಲ್ಲ ಮೆರವಣಿಗೆ ಮಾಡಿ ಒಯ್ದ್ರ ಆತ್ಮೀಯ ಬಂಧುಗಳೇ.
ಹೌದು ಹೌದಪ್ಪ.
ನಾನು ಒಂದು ಮಾತು ಕೊನೆ ಮಾತು ಹೇಳ್ತೀನಿ ಈ ಗ್ರಾಮದವರಿಗೆ, ಒಂದ ಒಂದು ಮಾತು ಹೇಳ್ತೀನಿ.
ಹೌದು. ಏನ್ರಿ?
ತಾಯಿ ತಂದೆ ಸತ್ತ ಬಳಕ ಅಕ್ಕ ತಂಗಿಯರಿಗೆ ಅಣ್ಣತಮ್ಮರ ಆಸರಿರ್ಬೇಕಂತ.
ಹೌದು ಹೌದು
ತಾಯಿ ತಂದೆ ಸತ್ತಿಂದ ಅಣ್ಣತಮ್ಮರಿಗೆ ಅಕ್ಕ ತಂಗಿ ಅಣ್ಣತಮ್ಮರ ಆಸರಿರ್ಬೇಕಂತ.
ಹೌದು ಹೌದು.
ಹೌದಾ? ಆ ಅಪ್ಪವ ಸತ್ತಿಂದ ತಾ ಹೆಣ್ಣು ಮಕ್ಕಳಿಗೆ ಮನಿ ಎರುವಾಗ್ತದ.
ಹಾ ಹೌದು.
ಆದ್ರೂ ಸಹಿತ ಅಪ್ಪವ ಸತ್ತಿಂದ ಅಣ್ಣತಮ್ಮರಿದ್ರಪ್ಪ ಅಂತಂದ್ರ ಆ ಹೆಣ್ಣು ಮಗಳು ತನ್ನ ಮಕ್ಕಳು ಕರ್ಕೊಂಡು ತವ್ರ ಮನೆಗೆ ಬಂದ್ರು ಅಂದ್ರ ಆ ಹೆಣ್ಣು ಮಗಳು ನೀ ಸೀರೆ ಕೊಡ್ಬ್ಯಾಡ್ರಿ, ರೊಕ್ಕ ರೂಪಾಯಿ ಕೊಡ್ಬೇಡ್ರಿ, ಬೆಳ್ಳಿ ಬಂಗಾರ ಕೊಡ್ಬ್ಯಾಡ್ರಿ, ಏನೇನು ಬೇಡ.
ಹಾ ಹಾ ಹೌದು. ಬಂದ್ಲು ಅಂದ್ರ ಏನೂ ಬೇಡ, ಹಂಗಿರ್ದಾಗ
ಯಾವಾಗ ಬಂದಿ ನನ್ನ ತಂಗಿ ಅಂತ ಒಂದು ಚರಿಗೆ ನೀರು ಕೊಡ್ರಿ, ನಿಮಗ್ ಪುಣ್ಯ ತರ್ತದ.
ಹಾ
ಆಕಿಗೆ ನೀರು ಕುಳ್ಳಾರ ಕಳ್ಸಿದ್ರಪ್ಪ ಅಂತಂದ್ರ ಆ ಹೆಣ್ಮಗಳಿಗೆ ಹೆಣ್ಣು ಮಗಳಿಗೆ ನೀರು ಕುಳ್ಳಾರ ಹಂಗೆ ಕಳ್ಸಿದ್ರಪ್ಪ ಅಂತಂದ್ರ ಆಕಿ ನಿಮ್ಮ ಮನೆ ಮುಂದೆ ನಿಂತು ಕಣ್ಣೀರು ಸುರಿ ಶ್ರಾಪ ಕೊಟ್ಟಪ್ಪ ಅಂತಂದ್ರ ನಿಮ್ಗೆ ಎಂದೆಂದು ಸುಖ ಆಗುದಿಲ್ಲ.
ನಿಮಗ ಸ್ವರ್ಗದಾಗ
ಇದೊಂದು ಮಾತು ಸತ್ಯ ಅದ ಮಾತು. ಹೆಣ್ಣು ಮಗಳು ಲಕ್ ಮನಿ ಲಕ್ಷ್ಮಿ ಇದ್ದಂಗ, ತಾಯಿ ತಂದೆ ಮನಿ ದೇವ್ರಿದ್ದಂಗ.
ಹೌದಪ್ಪ ಹೌದು
ಆತ್ಮೀಯ ಬಂಧುಗಳೇ, ತಾಯಿ ತಂದೆ ಸತ್ತು ಹೆಣ್ಮಕ್ಳಿಗೆ ಗೊತ್ತಾಕದ್ರ ಅರ್ಥ ಏನದ ಅನ್ನೋದು, ಅದ್ರ ಮರ್ಮ ಏನನ್ನೋದು ಯಾಕವುಗಳೇ?
ಹೌದು ಹೌದು ಹೌದು.
ಇದು ಮಾತು ಸತ್ಯ ಅದ. ಅದಕ್ಕೆ
ನಾವು ಕಣ್ಣ ನೀರು ತೆಗೆದು ಕಣ್ಣ ನೀರು ಬರ್ಲಕತ್ತ ಅಂದಾಗ ಅಟ್ಟೆ ಐತದ.
ಹೌದು. ಪಡಗಾನೂರ ನಂದು ಐತಿ ಸಣ್ಣ ಗಾವ, ಏ ಯಾವತ್ತು ಮಾಡ್ತೇವೋ ಲಗ್ಮ ದೇವಿ ಸೇವಾ. ಮುದ್ಯ ಬಳವೂರ ನಂದು ಐತಿ ಸಣ್ಣ ಗಾವ, ಯಾವತ್ತು ಮಾಡ್ತೇವೋ ಎಲ್ಲಮ್ಮನ ಸೇವಾ. ಏ ಶಿವನ ಸಣ್ಣವ ಬಿಟ್ಟಂಗೋ ನಾವ, ಶಿವನ ಸಣ್ಣವ ಬಿಟ್ಟಂಗೋ ನಾವ, ಸಮುದಾಯ ಗುರುನಾಥ
ಬಿಟ್ಟಂಗೋ ನಾವ ಬಿಟ್ಟಂಗೋ ನಾವ ಗುರುನಾಥ ಹಾಡಾವ ಮುಗಿತೇನ ಕರ್ವ. ಏ ಸಬದಾಗ ಗುರುನಾಥ ಹಾಡಾವ ಮುಗಿತೇನ
ಕರುವ.
ಏ ಕೇಳಾರೆ ದೈವ ಸುತ್ತ ಎಟ್ಟು ಬಾವ, ಕೇಳಾರೆ ದೈವ ಸುತ್ತ ಎಟ್ಟು ಬಾವ, ಪರದೇಶ ಕೋಸೆಂದು ಎಂತ ದೈವ ಕಾಡಳ ಸಣ್ಣವ್ವ. ಏ ಪರದೇಶ ಕೋಸೆಂದು ಎಂತ ದೈವ ಕಾಡಳ ಸಣ್ಣವ್ವ.
ಆ ಆ.
ಎಲ್ಲಿ ಇಲ್ಲಿ.